ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇವತ್ತಿನ ಸಂತಸದ ಸುದ್ದಿ, ಈರುಳ್ಳಿ ಮಾರ್ಕೆಟ್ ಎಷ್ಟು ಇವತ್ತು ರೇಟ್ ಐತೆ, ಬೆಲೆ ಎಷ್ಟೈತೆ ನೋಡೋಣ ಬನ್ನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಹೊಸಬರಿದ್ದರೆ ವಿಡಿಯೋ ಪೂರ್ತಿ ನೋಡಿ. ಬೆಂಗಳೂರಲ್ಲಿ 650, 950, 1400, 1750, 1900 ತನಕ ಐತೆ. ಒಳ್ಳೆ ರೇಟು, ಚೆನ್ನಾಗಿದ್ದಿದ್ದು ಕ್ವಾಂಟಿಟಿ. ಬಾಗಲಕೋಟೆ ನೋಡೋದಾದರೆ 550, 850, 1250, 1600, 1850. ಒಳ್ಳೆ ರೇಟು, ಕ್ವಾಂಟಿಟಿ ಚೆನ್ನಾಗೈತೆ. ಹೊಸ ಈರುಳ್ಳಿ ಬಂದೈತೆ. ಬಿಜಾಪುರದಲ್ಲಿ ನೋಡಿದರೆ 850, 1050, 1400, 1650. ಸ್ಪೆಷಲ್ ಡ್ರೈ, ಫುಲ್ ಡ್ರೈ ಆಗಿದೆ ಈರುಳ್ಳಿ 1800, 1900, 2000 ತನಕ ಇದೆ. ಕಲಬುರಗಿಯಲ್ಲಿ ನೋಡೋದಾದರೆ 550, 800, 1150, 1550, 1850, 2000 ತನಕ ರೇಟ್ ಇದೆ. ಒಳ್ಳೆ ದಪ್ಪ ಈರುಳ್ಳಿ. ಸೋಲಾಪುರದಲ್ಲಿ ನೋಡೋದಾದರೆ 850, 1250, 1600, 1800, 2050, 2250 ತನಕ ರೇಟಿದೆ. ಒಳ್ಳೆ ಚೆನ್ನಾಗಿ ರೇಟು, ಈರುಳ್ಳಿ ರೇಟು ಮಾರ್ಕೆಟದಲ್ಲಿ ಟೆಂಡರ್ ಆಗಿರುವ ರೇಟ. ತುಮಕೂರಲ್ಲಿ ನೋಡೋದಾದರೆ 750, 900, 1350, 1850, 2050, 2150. ಒಳ್ಳೆಯ ರೇಟು, ಚೆನ್ನಾಗೈತೆ. Thank you, bye.